Look after your health. Being a doctor, ನಾನು ಹೇಳೋದು ನಿಮ್ಮ ಆರೋಗ್ಯದ ಬಗ್ಗೆ ನೀವು ಹೆಚ್ಚು ಕಾಳಜಿ ವಹಿಸಿ. ಡೈಲಿ ನಿಮ್ಮ ಸ್ಪೋರ್ಟ್ಸ್ ಪೀರಿಯಡ್ನಲ್ಲಿ ಹೋಗಿ ಬೆಂಚ್ ಮೇಲೆ ಕುತ್ಕೊಳ್ಳೋದಲ್ಲ ಅಥವಾ ಕ್ಲಾಸ್ ರೂಮ್ ಮೇಲೆ ಕುತ್ಕೊಳ್ಳೋದಲ್ಲ, ಆಕ್ಟಿವ್ ಆಗಿ ಬಿಸಿಲಲ್ಲಿ ಹೋಗಿ ಕನಿಷ್ಠ ಒನ್ ಅವರ್ ಆದ್ರೂ ಸ್ಪೋರ್ಟ್ಸ್ ಆಡ್ರಿ. ಜೊತೆಗೆ ಮನೆಯಲ್ಲಿರುವಂತಹ ಹಿರಿಯರು, ಹೌದಾ, ಅಪ್ಪಾಜಿ ಅಮ್ಮ ಆಯ್ತು, ಅಜ್ಜ ಅಜ್ಜಿ ಅವರನ್ನು ಕರ್ಕೊಂಡು ಪಾರ್ಕ್ಸಿಗಾಯ್ತು, ಹುಲ್ವಾಡ್ ಕೆರೆ, ಗ್ಲಾಸ್ ಹೌಸ್ ಇದೆ, ಅಲ್ಲೂ ಕೂಡ ಹೋಗಿ ನೀವು ನಿಮ್ಮ ಆರೋಗ್ಯದ ಜೊತೆಗೆ ನಿಮ್ಮಲ್ಲಿ ಮನೆಯಲ್ಲಿ ಇರುವಂತಹ ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಒಳ್ಳೆಯ ಅಭ್ಯಾಸಗಳನ್ನ ಕಲೀರಿ. ಅಭ್ಯಾಸಗಳಂದ್ರೆ ಗೊತ್ತಾ? ಏನ್ ಹೇಳಿ ನೋಡೋಣ. ಓಕೆ, ಮತ್ತೆ ಎಲ್ಲ ಟರ್ನಿಂಗ್ ಪಾಯಿಂಟ್ ನಲ್ಲಿ ಇದ್ದೀರಾ, eight nine ten. So say no to smoking, then alcoholism, drugs, ಹೌದಾ? ಇದೆಲ್ಲದಕ್ಕೂ ನೋ ಅಂತ ಹೇಳಿ. ಇನ್ನೊಂದು ನೋ ಹೇಳ್ಬೇಕಾಗಿದೆ ನಾವು ಇವತ್ತೆಲ್ಲ. ಇನ್ನೊಂದು ನೋ ಎದಕ್ಕೆ ಹೇಳ್ಬೇಕು? ಏನದು? Mobile. Mobile discipline, screen discipline, screen time, ಇದನ್ನೆಲ್ಲ ನಾವು ಕಲಿಬೇಕಾಗಿದೆ.